ನಮಸ್ಕಾರ ವೀಕ್ಷಕರೇ, ಬಿಜೆಪಿ ರಾಜ್ಯಗಳಲ್ಲಿ ಲೋಕಸಭಾ ಎಲೆಕ್ಷನ್ಗೆ ಹೈಪರ್ ಆಕ್ಟಿವ್ ಆಗಿ ತಯಾರಿಗಳು ನಡೀತಾ ಇವೆ. ಈ ಬಾರಿ ಹೈಕಮಾಂಡ್ ದೊಡ್ಡ ಮಟ್ಟದ ನಿರೀಕ್ಷೆ ಇರಿಸಿರೋದು ದಕ್ಷಿಣ ಭಾರತದ ಮೇಲೆ. ಅದರಲ್ಲೂ ತಮಿಳುನಾಡಿನ ಮೇಲೆ ಹೆಚ್ಚಿನ ನಿರೀಕ್ಷೆ ಇರೋದ್ರಿಂದ ಅಣ್ಣಾಮಲೈ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಜೋರಾಗಿದೆ. ಪಾದಯಾತ್ರೆ, ಸಮಾವೇಶ, ಡಿಎಂಕೆ ಫೈಲ್ಸ್ ಹೀಗೆ ನಾನಾ ರೀತಿಯಲ್ಲಿ ಎದುರಾಳಿಗಳನ್ನ ನಡುಗಿಸೋದ್ರಲ್ಲಿ ಅಣ್ಣಾಮಲೈ ಯಶಸ್ವಿಯಾಗ್ತಾ ಇದ್ದಾರೆ. ಹೊರಗಿನಿಂದ ನೋಡುವವರಿಗೆ ಅಲ್ಲೇನೋ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋ ಹಾಗೆ ಅನ್ನಿಸ್ತಾ ಇದೆ. ಆದ್ರೆ ತಮಿಳುನಾಡಿನ ಒಳಗೆ ನಿಜಕ್ಕೂ ಏನಾಗ್ತಾ ಇದೆ? ಅಣ್ಣಾಮಲೈ ಸಭೆ ಸಮಾರಂಭಗಳಿಗೆ ಸಿಕ್ಕಾಪಟ್ಟೆ ಜನ ಸೇರ್ತಾ ಇದ್ದಾರೆ ಅನ್ನೋದು ನಿಜ. ಆದ್ರೆ ಇದರ ಪ್ರತಿಫಲ ಏನು ಅನ್ನೋ ಪ್ರಶ್ನೆ ಹಲವರಲ್ಲಿದೆ. ಆದ್ರೆ ಈಗ ಅದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇದೆ. ಅಣ್ಣಾಮಲೈ ಹೋರಾಟಗಳು ಫಲಿಸ್ತಾ ಇವೆ ಅನ್ನೋದಕ್ಕೆ ದೊಡ್ಡ ಸಿಗ್ನಲ್ ಒಂದು ಸಿಗ್ತಾ ಇದೆ. ಎನ್ಮಣ್ ಎನ್ ಮಕ್ಕಳ ಯಾತ್ರೆಯ ಕ್ಲೈಮ್ಯಾಕ್ಸ್ ಹಂತದಲ್ಲೇ ತಾವು ಸ್ಪರ್ಧಿಸೋ ಕ್ಷೇತ್ರಕ್ಕೆ ಅಣ್ಣಾಮಲೈ ಪಾದ ಇರಿಸಿದ್ದಾರೆ. ಹಾಗಿದ್ರೆ ಅಲ್ಲಿ ಆಗಿದ್ದೇನು? ಅಲ್ಲಿನ ಸನ್ನಿವೇಶ ಕಂಡು ರಾಜಕೀಯ ವಲಯದಲ್ಲಿ ಹರಿದಾಡ್ತಾ ಇರೋ ದೊಡ್ಡ ಸುದ್ದಿ ಏನು? ಪ್ರಧಾನಿ ಮೋದಿ ಭಾಗಿಯಾಗ್ತಾ ಇರೋ ಸಮಾರೋಪ ಸಮಾರಂಭದ ಸ್ಥಳ ಹೇಗಿದೆ? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ಬಾರಿ ಅಣ್ಣಾಮಲೈ ನೇತೃತ್ವದಲ್ಲಿ ಬಿಜೆಪಿ ತಮಿಳುನಾಡಿನಲ್ಲಿ ಒಂದಷ್ಟು ಬದಲಾವಣೆಗೆ ಕಾರಣ ಆಗಲಿದೆ ಅನ್ನೋದಕ್ಕೆ ದೊಡ್ಡ ಸಿಗ್ನಲ್ ಒಂದು ಸಿಕ್ಕಿದೆ. ಎನ್ಮಣ್ ಎನ್ ಮಕ್ಕಳ ಪಾದಯಾತ್ರೆ ಕೊನೆ ಹಂತದಲ್ಲಿ ಇರುವಾಗ ಅಣ್ಣಾಮಲೈ ತಾವು ಸ್ಪರ್ಧಿಸೋ ವಿಧಾನಸಭಾ ಕ್ಷೇತ್ರ ಅರವಕುರಿಚಿಗೆ ತೆರಳಿದ್ದಾರೆ. ಈ ವೇಳೆ ಜನಸಾಮಾನ್ಯರು ಅವರನ್ನ ಬರ ಮಾಡಿಕೊಂಡ ರೀತಿ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಕಾಲಿಡೋದಕ್ಕೂ ಆಗದಷ್ಟು ನೂಕುನುಗ್ಗಲು, ಮಕ್ಕಳು ಮುದುಕರು ಎನ್ನಲಾಗದೆ ಎಲ್ಲಾ ವಯೋಮಾನದವರು ಜಾತಿ ಧರ್ಮವನ್ನ ಬದಿಗೊತ್ತಿ ಅಭಿವೃದ್ಧಿಗಾಗಿ ನಮಗೆ ಸರಿಯಾದ ನಾಯಕತ್ವ ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ವರ್ಗದವರು ಸೇರಿ ಅಣ್ಣಾಮಲೈರನ್ನ ಬರಮಾಡಿಕೊಂಡಿದ್ದಾರೆ. ಅಂದಹಾಗೆ ಈ ಕಾರ್ಯಕ್ರಮ ನಡೆದಿದ್ದು ರಾತ್ರಿ ಹೊತ್ತಲ್ಲೇ ಆದ್ರೂ ಆ ಹೊತ್ತಲ್ಲೇ ಈ ಪಾಟಿ ಜನ ಸೇರಿದ್ದಾರೆ ಅನ್ನೋದು ಎಲ್ಲರ ಕಣ್ಣರಳಿಸಿದೆ. ಅಲ್ಲದೆ ಇದರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದು ಬಹುತೇಕ ಜನರು ಮುಂದಿನ ಸಿಎಂ ಅನ್ನೋ ಕ್ಯಾಪ್ಷನ್ ಹಾಕಿ ಶೇರ್ ಮಾಡ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಸೋಲನ್ನ ಅನುಭವಿಸಿದ್ರು ಅಣ್ಣಾಮಲೈ. ಆ ಸೋಲಿಗೆ ಕಾರಣ ಹುಡುಕುತ್ತಾ ಹೋದಾಗ ಸಾಕಷ್ಟು ವಿಚಾರಗಳು ತಿಳಿದು ಬಂದಿತ್ತು. ಬಹುಶಃ ನಾನು ಮೊದಲ ಪ್ರಯತ್ನದಲ್ಲೇ ಗೆದ್ದಿದ್ರೆ ಈ ಎಲ್ಲಾ ಸೂಕ್ಷ್ಮ ವಿಚಾರಗಳು ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಸೋತಿದ್ರಿಂದ ಹಲವು ವಿಚಾರಗಳು ನನ್ನ ಗಮನಕ್ಕೆ ಬಂದಿತ್ತು ಅನ್ನೋದನ್ನ ಸ್ವತಃ ಅಣ್ಣಾಮಲೈ ಹೇಳಿಕೊಂಡಿದ್ರು. ಈಗ ಅದೇ ಕ್ಷೇತ್ರದಲ್ಲಿ ಚಿತ್ರಣ ಸಂಪೂರ್ಣ ಬದಲಾಗಿದೆ. ಈಗ ಚುನಾವಣೆ ಆದ್ರೂ ಅರವಕುರುಚಿಯಲ್ಲಿ ಅಣ್ಣಾಮಲೈ ಗೆಲುವು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ವಕ್ಷೇತ್ರದಲ್ಲಿ ಮಾತನಾಡಿರೋ ಅಣ್ಣಾಮಲೈ ಅಲ್ಲಿನ ಪರಿಸ್ಥಿತಿಯನ್ನ ಅಲ್ಲಿಯ ಜನರಿಗೆ ಮನದಟ್ಟು ಮಾಡಿಕೊಡೋ ಕೆಲಸ ಮಾಡಿದ್ದಾರೆ. ಸದ್ಯ ಡಿಎಂಕೆ ಎಂಎಲ್ಎ ಇರೋ ಅರವಕುರುಚಿಯಲ್ಲಿ ಸ್ಥಳೀಯರಿಗೆ ಉದ್ಯೋಗವೇ ಇಲ್ಲದಂತಾಗಿದೆ. ಯುವಕರೆಲ್ಲ ಉದ್ಯೋಗ ಅರಸಿ ಬೇರೆ ಬೇರೆ ನಗರಗಳು, ವಿದೇಶಗಳಿಗೆ ಹೋಗ್ತಾ ಇದ್ದಾರೆ. ಪರಿಣಾಮ ಕ್ಷೇತ್ರದಲ್ಲಿ ಮತದಾರರ ಸಂಖ್ಯೆಯು ಕಡಿಮೆಯಾಗ್ತಾ ಇದೆ ಅನ್ನೋದನ್ನ ಹೇಳಿದ್ದಾರೆ.
ಅಲ್ಲದೆ ಈ ಕ್ಷೇತ್ರದಲ್ಲಿ ಮೂರು ನದಿಗಳು ಹರಿದರೂ ಇಂದಿಗೂ ಕೂಡ ಕೃಷಿಗೆ ನೀರಿನ ಸಮಸ್ಯೆ ಇದೆ. ಇದಕ್ಕೆ ಕಾರಣ ಸರ್ಕಾರದ ಬೇಜವಾಬ್ದಾರಿ. ಪಕ್ಕದ ಕಾರೂರು ಕ್ಷೇತ್ರದಲ್ಲಿ ಕೃಷಿ ನೀರಿನ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಅಲ್ಲಿನ ಡಿಎಂಕೆ ಎಂಎಲ್ಎ ಅಕ್ರಮ ಹಣ ಆರೋಪದಲ್ಲಿ ಕಳೆದ ಇನ್ನೂರ ಎಂಬತ್ತು ದಿನಗಳಿಂದ ಜೈಲಲ್ಲಿದ್ದಾರೆ. ಇಂಥವರಿಂದ ಅಭಿವೃದ್ಧಿ ಹೇಗೆ ಸಾಧ್ಯ? ಇದೆಲ್ಲವನ್ನ ಬದಲಾಯಿಸಬೇಕಿದೆ ಅಂತ ಅಣ್ಣಾಮಲೈ ಹೇಳಿದ್ದಾರೆ. ಇದೆಲ್ಲದರ ಜೊತೆಗೆ ಬಿಜೆಪಿ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಜನತೆಗೆ ಅರ್ಥವಾಗುವಂತೆ ಹೇಳಿದ್ದಾರೆ ಅಣ್ಣಾಮಲೈ. ಕುಟುಂಬ ರಾಜಕಾರಣ ನಡೆಸುವವರಿಗೆ ತಮ್ಮ ಕುಟುಂಬದ ಅಭಿವೃದ್ಧಿಯೇ ಆದ್ಯತೆ ಆಗಿರುತ್ತೆ. ಅವರು ನಾಯಕತ್ವದ ವಿಚಾರದಲ್ಲೂ ತಮ್ಮ ಕುಟುಂಬಸ್ಥರಿಗೆ ಪ್ರಾಮುಖ್ಯತೆ ನೀಡ್ತಾರೆ. ಅಂತವರಿಂದ ಜನಸಾಮಾನ್ಯರ ಅಭಿವೃದ್ಧಿಯನ್ನ ಹೇಗೆ ತಾನೇ ನಿರೀಕ್ಷೆ ಮಾಡೋಕೆ ಸಾಧ್ಯವಾಗುತ್ತೆ? ಬಿಜೆಪಿಯಲ್ಲಿ ಉಗಮವಾಗೋ ನಾಯಕರನ್ನ ಒಮ್ಮೆ ನೀವೇ ಗಮನಿಸಿ ನೋಡಿ. ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರೋ ಬಹುತೇಕ ನಾಯಕರು ಬಂದಿರೋದು ಸಾಮಾನ್ಯ ಅಥವಾ ಕಡು ಬಡವ ಕುಟುಂಬದಿಂದ. ರೈತ ಕುಟುಂಬದಿಂದ ಬಂದಿರೋ ನಾಯಕರು ಕೂಡ ನಿಮಗೆ ಬಿಜೆಪಿಯಲ್ಲಿ ಸಿಗ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಅಧಿಕಾರಕ್ಕೆ ಬಂದ ನಂತರ ತಮಿಳುನಾಡು ಅಭಿವೃದ್ಧಿ ಹೇಗಾಗಲಿದೆ ಅನ್ನೋದನ್ನ ನೀವೇ ನೋಡಿ. ನಂತರ ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಯಲ್ಲಿ ಯಾವ ಕಾರಣಕ್ಕೆ ಬಿಜೆಪಿಗೆ ಬೆಂಬಲ ನೀಡಬೇಕು ಅನ್ನೋದು ನಿಮಗೆ ಗೊತ್ತಾಗಲಿದೆ ಅಂತ ಹೇಳಿದ್ರು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಭ್ರಷ್ಟಾಚಾರದಿಂದಲೇ ಇತ್ತೀಚೆಗೆ ಹೆಚ್ಚು ಸದ್ದು ಮಾಡ್ತಾ ಇರೋ ತಮಿಳುನಾಡಿನ ಡಿಎಂಕೆ ಸರ್ಕಾರಕ್ಕೂ ಕೂಡ ಟಕ್ಕರ್ ಕೊಟ್ಟರು ಅಣ್ಣಾಮಲೈ. ಫ್ರೀ ಆಫರ್ ನೀಡಿ ಜನರ ದಿಕ್ಕು ತಪ್ಪಿಸಿ ಇಂದು ತಮಿಳುನಾಡು ಸರ್ಕಾರ ಮಾಡಿಕೊಂಡಿರೋ ಸಾಲದ ಮೊತ್ತ ಬರೋಬ್ಬರಿ ಎಂಟು ಲಕ್ಷದ ಇಪ್ಪತ್ತಾರು ಸಾವಿರ ಕೋಟಿ. ಇದನ್ನ ಸರಿಯಾದ ರೀತಿಯಲ್ಲಿ ತೀರಿಸಬೇಕು ಅಂದ್ರೆ ಇನ್ನೂ ಎಂಬತ್ತಾರು ವರ್ಷಗಳೇ ಬೇಕಾಗುತ್ತೆ. ಇನ್ನು ನೀವು ಬಜೆಟ್ ಅನ್ನ ಸರಿಯಾಗಿ ಗಮನಿಸಿದ್ರೆ ಡಿಎಂಕೆ ಹೇಗೆಲ್ಲ ಲೂಟಿ ಮಾಡ್ತಾ ಇದೆ ಅನ್ನೋದನ್ನ ಆರಾಮಾಗಿ ಕಂಡುಹಿಡಿಬಹುದು. ಅಲ್ಲದೆ ಅಡ್ಯಾರ್ ನದಿ ಶುದ್ಧೀಕರಣಕ್ಕೆ ಒಂದು ಸಾವಿರದ ಐನೂರು ಕೋಟಿ ಹಣವನ್ನ ಮೀಸಲಿಡಲಾಗಿದೆ. ಕಳೆದ ವರ್ಷವೂ ಬಜೆಟ್ನಲ್ಲಿ ಇಷ್ಟೇ ಹಣವನ್ನ ಮೀಸಲಿಡಲಾಗಿತ್ತು. ಒಂದು ನದಿಯನ್ನ ಶುದ್ಧೀಕರಣ ಮಾಡೋದಕ್ಕೆ ಎರಡು ವರ್ಷಕ್ಕೆ ಮೂರು ಸಾವಿರ ಕೋಟಿ ಬೇಕಾಗುತ್ತಾ? ಅಲ್ಲದೆ ಅಧಿಕಾರ ಹಿಡಿಯುವಾಗ ಮೂರು ಪಾಯಿಂಟ್ ಆರು ಐದು ಲಕ್ಷ ಜನರಿಗೆ ಸರ್ಕಾರಿ ಉದ್ಯೋಗದ ಭರವಸೆ ನೀಡಿತ್ತು ಡಿಎಂಕೆ. ಆದ್ರೆ ಇಲ್ಲಿಯವರೆಗೆ ಉದ್ಯೋಗ ಸಿಕ್ಕಿರೋದು ಹತ್ತು ಸಾವಿರದ ಆರ್ನೂರು ಜನರಿಗೆ ಮಾತ್ರ ಅಂತ ಲೆಕ್ಕ ಬಿಚ್ಚಿಟ್ರು ಅಣ್ಣಾಮಲೈ. ಈಗಾಗಲೇ ಭ್ರಷ್ಟಾಚಾರದ ಕೇಸ್ನಲ್ಲಿ ಡಿಎಂಕೆಯ ಹಲವು ಸಚಿವರು ಜೈಲು ಸೇರಿದ್ದಾರೆ. ಆದ್ರೆ ಪ್ರಧಾನಿ ಮೋದಿ ಕ್ಯಾಬಿನೆಟ್ನಲ್ಲಿ ಎಪ್ಪತ್ತೈದು ಸಚಿವರಿದ್ದು ಯಾರೊಬ್ಬರ ಮೇಲೂ ಭ್ರಷ್ಟಾಚಾರದ ಕೇಸಿಲ್ಲ ಅನ್ನೋದು ಹೆಮ್ಮೆಯ ವಿಚಾರ ಅಂತ ತಿಳಿಸಿದ್ರು. ಭ್ರಷ್ಟಾಚಾರ ಮುಕ್ತ ಹಾಗೂ ಕುಟುಂಬ ರಾಜಕಾರಣ ಮುಕ್ತ ಆಡಳಿತ ಬೇಕು ಅಂದ್ರೆ ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿಯನ್ನ ಬೆಂಬಲಿಸಬೇಕಿದೆ. ಮೂವತ್ತೊಂಬತ್ತು ಕ್ಷೇತ್ರಗಳಲ್ಲೂ ಬಿಜೆಪಿಯನ್ನ ಆಯ್ಕೆ ಮಾಡಿದರೆ ನಾನೂರಕ್ಕೂ ಅಧಿಕ ಸೀಟ್ಗಳ ಮೂಲಕ ಪ್ರಧಾನಿ ಮೋದಿ ಗೆದ್ದು ಬರ್ತಾರೆ ಅಂತ ತಿಳಿಸಿದ್ರು. ಇನ್ನು ನಾವು ಆಗ್ಲೇ ಹೇಳಿದ ಹಾಗೆ ಇಡೀ ಭಾರತವೇ ಎದುರು ನೋಡ್ತಾ ಇರೋ ಎನ್ ಮಣ್ ಎನ್ ಮಕ್ಕಳ್ ಪಾದಯಾತ್ರೆಯ ಸಮಾರೋಪ ಸಮಾರಂಭದ ಬಗ್ಗೆ ದಿನದಿಂದ ದಿನಕ್ಕೆ ಕುತೂಹಲ ಹೆಚ್ಚಾಗ್ತಾ ಹೋಗ್ತಿದೆ. ಪಲ್ಲಡಂ ಅನ್ನೋ ಊರಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದು, ಇದಕ್ಕಾಗಿ ಸಾವಿರಾರು ಎಕರೆಯ ಪ್ರದೇಶವನ್ನ ಈಗಾಗಲೇ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಪ್ರದೇಶದ ಸುತ್ತಲೂ ಬಿಜೆಪಿ ಧ್ವಜಗಳನ್ನ ಹಾರಿಸಲಾಗಿದ್ದು, ವೇದಿಕೆಯನ್ನ ಸದ್ಯದಲ್ಲೇ ಸಿದ್ಧಪಡಿಸಲಾಗುತ್ತೆ. ಈ ಮುಂಚೆ ಇಪ್ಪತ್ತೈದರಂದು ಈ ಕಾರ್ಯಕ್ರಮವನ್ನ ನಡೆಸಬೇಕು ಅಂತ ಫಿಕ್ಸ್ ಮಾಡಿಕೊಳ್ಳಲಾಗಿತ್ತು. ಆದ್ರೆ ದೆಹಲಿಯ ಬಿಜೆಪಿ ಕಾರ್ಯಕ್ರಮದ ನಂತರ ಇಪ್ಪತ್ತೇಳಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸಿದ್ವಿ.
ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಆದರೆ ಈ ಕಾರ್ಯಕ್ರಮವನ್ನ ಇನ್ನೂ ಒಂದು ಹಂತ ಮುಂದಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದೆ ಬಿಜೆಪಿ ಅಂಡ್ ಟೀಮ್. ಅದೇನಂದ್ರೆ, ಕಾರ್ಯಕ್ರಮಕ್ಕೂ ಮುನ್ನ ಪ್ರಧಾನಿ ಮೋದಿ ಪಲ್ಲಡಂನಲ್ಲಿ ಬೃಹತ್ ರೋಡ್ ಶೋ ಒಂದನ್ನ ನಡೆಸೋದು ಬಹುತೇಕ ಫಿಕ್ಸ್ ಆಗಿದೆ. ಹತ್ತು ಲಕ್ಷ ಜನರನ್ನ ಕಾರ್ಯಕ್ರಮಕ್ಕೆ ಸೇರಿಸ್ತಾ ಇರೋದ್ರಿಂದ ರೋಡ್ ಶೋ ವೇಳೆ ದೊಡ್ಡ ಮಟ್ಟದಲ್ಲಿ ಜನರು ಸೇರೋ ಸಾಧ್ಯತೆ ಇದೆ. ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಬಿಜೆಪಿ ಬೆಂಬಲಿಗರು ಹಾಗೂ ಯುವ ಸಮೂಹ ಬಹಳ ಉತ್ಸುಕರಾಗಿದ್ದು, ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಪ್ರಮೋಷನ್ ಮಾಡೋದಕ್ಕೆ ಆರಂಭಿಸಿದ್ದಾರೆ. ಕಾರ್ಯಕ್ರಮ ನಡೀತಾ ಇರೋ ಜಾಗದ ಬಗ್ಗೆ ವಿಡಿಯೋ ಮಾಡ್ತಾ ಇರೋ ಯುವಕರೊಬ್ಬರು ಇದು ತಮಿಳುನಾಡಿನಲ್ಲಿ ಇತಿಹಾಸ ಸೃಷ್ಟಿಸೋ ಕಾರ್ಯಕ್ರಮ ಆಗುತ್ತೆ ಅನ್ನೋ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಅಲ್ಲದೆ ಅರವತ್ತು ವರ್ಷಗಳಿಂದ ದ್ರಾವಿಡ ಅನ್ನೋ ಕಲ್ಪನೆಯನ್ನ ಜನರಲ್ಲಿ ಬಿತ್ತಿ ಡಿಎಂಕೆ ಹಾಗೂ ಇತರೆ ಪ್ರಾದೇಶಿಕ ಪಕ್ಷಗಳು ಜನರನ್ನ ಲೂಟಿ ಮಾಡೋದಕ್ಕೆ ನಿಂತಿದ್ವು. ಆದರೆ ಇನ್ಮುಂದೆ ಇದೆಲ್ಲದಕ್ಕೂ ಅಂತ್ಯ ಬೀಳುತ್ತೆ ಅಂತ ಯುವ ಸಮೂಹ ಕೂಗಿ ಹೇಳ್ತಾ ಇದೆ. ಇಪ್ಪತ್ತೇಳರಂದು ಮಧ್ಯಾಹ್ನ ಎರಡು ಗಂಟೆಗೆ ಈ ಕಾರ್ಯಕ್ರಮ ಆರಂಭವಾಗ್ತಾ ಇದ್ದು, ಪ್ರಧಾನಿ ಮೋದಿ ಬರ್ತಾ ಇದ್ದಾರೆ. ಇಲ್ಲಿಂದ ದ್ರಾವಿಡ ಪಕ್ಷಗಳ ಅವನತಿ ಶುರುವಾಗಲಿದೆ. ತಮಿಳುನಾಡಿನ ನೆಲದಲ್ಲಿ ಬಿಜೆಪಿಯ ತಾವರೆ ಅರಳಲಿದೆ ಅಂತ ಯುವಕರೊಬ್ಬರು ಹೇಳ್ತಾ ಇರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ನೊಂದು ವಿಚಾರ ಏನಂದ್ರೆ, ಇಷ್ಟು ವರ್ಷಗಳ ಕಾಲ ಲೋಕಸಭಾ ಚುನಾವಣೆ ಹಾಗೂ ವಿಧಾನಸಭಾ ಚುನಾವಣೆಗೆ ವ್ಯತ್ಯಾಸ ಏನು ಅನ್ನೋದನ್ನ ಜನತೆಗೆ ಗೊತ್ತಾಗದಂತೆ ಯಾಮಾರಿಸಿಕೊಂಡು ಪ್ರಾದೇಶಿಕ ಪಕ್ಷಗಳು ವೋಟ್ ಪಡಿತಾ ಇದ್ವು ಅನ್ನೋ ಆರೋಪವೂ ಇದೆ. ಈಗ ಲೋಕಸಭೆ ಹಾಗೂ ವಿಧಾನಸಭೆಯಲ್ಲಿ ಜನರ ಆಯ್ಕೆ ಹೇಗಿರುತ್ತೆ ಅನ್ನೋದಕ್ಕೆ ಈ ಬಾರಿಯ ಚುನಾವಣೆಗಳು ಸಾಕ್ಷಿಯಾಗಲಿವೆ. ಸದ್ಯ ತಮಿಳುನಾಡಿನಲ್ಲಿ ಮೋದಿ ಮೇಲೆ ಬಹಳ ಒಲವಿದ್ದು, ಮೋದಿ ಅಣ್ಣಾಮಲೈರನ್ನ ನೋಡಿ ಬಿಜೆಪಿಗೆ ವೋಟ್ ಮಾಡ್ತಾರಾ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.